ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Eshavasyam ಚಾನಲಿನ ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳು. ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಫೆಬ್ರವರಿ ತಿಂಗಳಿನ ವೃಶ್ಚಿಕ ರಾಶಿಯ ಭವಿಷ್ಯ. ವೃಶ್ಚಿಕ ರಾಶಿಗೆ ಮಂಗಳಗ್ರಹನು ಕುಜಗ್ರಹನು ಅಧಿಪತಿ. ವೃಶ್ಚಿಕ ರಾಶಿಯವರ ಗುಣಲಕ್ಷಣ: ಶೂರರು, ತಲೆ ಅಥವಾ ಮುಖದಲ್ಲಿ ಸ್ವಲ್ಪ ಮಟ್ಟಿಗೆ ಕಲೆ ಅಥವಾ ಗಾಯದ ಕಲೆ ಉಳ್ಳವರು, ಕೋಪಿಷ್ಠರು, ನಿಷ್ಠೂರವಾದ ನೇರವಾಗಿರ್ತಕ್ಕಂತಹ ಮಾತುಳ್ಳವರು ವೃಶ್ಚಿಕ ರಾಶಿಯವರು. ಅಂತಹ ವೃಶ್ಚಿಕ ರಾಶಿ ಅವರಿಗೆ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಭವಿಷ್ಯವನ್ನು ನೋಡೋಣ. ರವಿಯು ಭ್ರಾತೃಭಾವವಾಗಿರ್ತಕ್ಕಂತಹ ಮೂರನೇ ಸ್ಥಾನದಲ್ಲಿ ಇರುವಾಗ ಉದ್ಯೋಗ ಮತ್ತು ಮಾಡುವ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾರೆ ಹಾಗೂ ಉದ್ಯೋಗದಲ್ಲಿ ಉತ್ತಮವಾದ ಸ್ಥಾನ ಪ್ರಾಪ್ತಿ, ಸುಖ ಸಂತೋಷವನ್ನು ರವಿಯು ಅನುಗ್ರಹವನ್ನು ಮಾಡುತ್ತಾನೆ. ಅದೇ ರವಿಯು ಕುಟುಂಬ ಭಾವ ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ತಿಂಗಳಿನ ಅಂತ್ಯಭಾಗದಲ್ಲಿ ಮನಸ್ಸಿಗೆ ಕಳವಳ, ಅಂದರೆ ಸ್ವಲ್ಪ ಮಟ್ಟಿಗೆ ದುಃಖವನ್ನು ಕೂಡ ಕೊಡುವನಾಗ್ತಾನೆ. ಮನಸ್ಸಿಗೆ ಅಶಾಂತಿ ಪ್ರಾಪ್ತಿಯಾಗುತ್ತದೆ. ಆ ಅಶಾಂತಿಯಿಂದ ಆರೋಗ್ಯ ಏರುಪೇರಾಗಿ ಆರೋಗ್ಯಕ್ಕೋಸ್ಕರವಾಗಿ ಖರ್ಚುಗಳನ್ನು ಮಾಡುವ ಸಂಭವತೆಯನ್ನು ಆ ರವಿಯು ತೋರಿಸಿಕೊಡ್ತಾನೆ. ಕುಜಗ್ರಹನು ಆಯುಸ್ಥಾನವಾಗಿರ್ತಕ್ಕಂತಹ ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಯಾರೆಲ್ಲ ವೃಶ್ಚಿಕ ರಾಶಿಯವರು ಮದುವೆ ಬಗ್ಗೆ ಚಿಂತೆಯನ್ನು ಮಾಡ್ತಾ ಇದ್ದಾರೋ ಅವರಿಗೂ ಇನ್ನಷ್ಟು ಚಿಂತೆಯನ್ನು ಕೊಟ್ಟು ವಿಳಾ ವಿವಾಹ ವಿಳಂಬವನ್ನು ಮಾಡಿಕೊಡ್ತಾನೆ. ವಿವಾಹ ಆದವರಿಗೆ ಪತಿ ಮತ್ತು ಪತ್ನಿಯರಲ್ಲಿ ವಾಗ್ವಾದಗಳನ್ನು, ಆ ವಾಗ್ವಾದದಿಂದ ಕಲಹವನ್ನು ಕೂಡ ತೋರಿಸಿಕೊಡ್ತಾನೆ. ಆ ಅದೇ ರೀತಿಯಾಗಿ ಆ ಕುಜಗ್ರಹನಿಂದ ಆಯುಧ ಅಥವಾ ಯಂತ್ರಗಳಿಂದ ಆಪತ್ತನ್ನು, ಆಪತ್ತಿನಿಂದ ರಕ್ತಸ್ರಾವವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು ಭ್ರಾತೃಭಾವವಾಗಿರ್ತಕ್ಕಂತಹ ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರ ಲಾಭ ಅಥವಾ ಮಿತ್ರರಿಂದ ವ್ಯವಹಾರದಲ್ಲಿ ಲಾಭವನ್ನು ತೋರಿಸಿಕೊಡ್ತಾನೆ ಹಾಗೂ ರಾಜರು ಮಂತ್ರಿಗಳಿಂದ ಕಿರಿಕಿರಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಕುಂಭರಾಶಿಯಲ್ಲಿ ಸುಖಸ್ಥಾನವಾದ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ವಿದ್ಯಾಕ್ಷೇತ್ರಗಳಿಗೆ ಹಾಗೂ ಮಠ ಮತ್ತು ಮಂದಿರಗಳಿಗೆ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು, ಸಂತಸವನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು ಏಳನೇ ಮನೆ ವೃಷಭದಲ್ಲಿ ಸಂಚಾರವನ್ನು ಮಾಡುತ್ತಾ ವೃಶ್ಚಿಕ ಅಧಿಪತಿ ಕುಜನಿಗೆ ಮಿತ್ರನಾದ್ದರಿಂದ ಗುರು ಹಿರಿಯರ ಅನುಗ್ರಹ, ಶೃಂಗಾರ ವಸ್ತುಗಳ ಪ್ರಾಪ್ತಿ ಹಾಗೂ ವಾಹನ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಸಂಚಾರದಿಂದ ಸುಖ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಪಂಚಮ ಸ್ಥಾನ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಉತ್ತಮ ಸಂಸಾರ ಸುಖ, ಸಂತತಿ ಪ್ರಾಪ್ತಿಯನ್ನು ಹಾಗೂ ಶತ್ರುನಾಶವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಶೃಂಗಾರ, ಸುಗಂಧ ದ್ರವ್ಯ, ಆಭರಣ, ವಸ್ತು ವಸ್ತ್ರಗಳ ಲಾಭವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸುಖಸ್ಥಾನವಾಗಿರ್ತಕ್ಕಂತಹ ನಾಲ್ಕನೇ ಭಾವದಲ್ಲಿ ಸ್ವಕ್ಷೇತ್ರದಲ್ಲಿ ಶನಿಯು ಸಂಚಾರವನ್ನು ಮಾಡುತ್ತಾ ಕಬ್ಬಿಣ, ಕಲ್ಲು ವ್ಯಾಪಾರದವರಿಗೆ ಅಭಿವೃದ್ಧಿಯನ್ನು, ಶ್ರಮಪಟ್ಟು ಯಾರೆಲ್ಲ ಯಾವ ಕೆಲಸಗಳಲ್ಲಿ ವೃತ್ತಿಯನ್ನು ಮಾಡ್ತಾ ಇದ್ದಾರೋ ಆ ವೃತ್ತಿಯವರಿಗೆ, ಶ್ರಮಜೀವಿಗಳಿಗೆ ಉತ್ತಮ ಆದಾಯ ಆದಾಯವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಆದರೆ ತಿಂಗಳ ಅಂತ್ಯಭಾಗದಲ್ಲಿ ಪಾಪಕರ್ಮದಲ್ಲಿ ಆಸಕ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ರಾಹು ಪಂಚಮ ಸ್ಥಾನ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಯಾರೆಲ್ಲ ವೃಶ್ಚಿಕ ರಾಶಿಯವರು ಷೇರು ಮಾರ್ಕೆಟಲ್ಲಿ ಇದ್ದಾರೋ ಅವರಿಗೆ ಉತ್ತಮವಾದ ಲಾಭವನ್ನು, ಕ್ರೀಡೆಯಲ್ಲಿ ಇರುವವರಿಗೆ ಜಯಪ್ರಾಪ್ತಿಯನ್ನು, ಧೈರ್ಯವನ್ನು ಹಾಗೂ ಕ್ರೀಡೆಯಲ್ಲಿ ಅಧಿಕ ಲಾಭವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು ಲಾಭಸ್ಥಾನವಾಗಿರ್ತಕ್ಕಂತಹ ಹನ್ನೊಂದನೇ ಮನೆ ಕನ್ಯಾ ರಾಶಿಯಲ್ಲಿ ಇರುವಾಗ ಸಾಲಗಾರರಿಂದ ಧನಪ್ರಾಪ್ತಿಯನ್ನು, ವೃತ್ತಿ ಬದಲಾವಣೆಯನ್ನು, ವಿದೇಶ ಪ್ರಯಾಣವನ್ನು ಕೂಡ ತೋರಿಸಿಕೊಡ್ತಾರೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ ಅಧಿಪತಿ ಆದ್ದರಿಂದ ಅತಿ ಕೆಂಪು, ಕಪ್ಪು ಮಿಶ್ರಿತವಾಗಿರ್ತಕ್ಕಂತಹ ಕೆಂಪು ಹಾಗೂ ಬರೀ ಕೆಂಪು ಇವು ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳು. ವೃಶ್ಚಿಕ ರಾಶಿಯವರು ಹವಳದ ಉಂಗುರ ಧರಿಸುವುದರಿಂದ ಶುಭ ಫಲಗಳನ್ನು ಹೊಂದಬಹುದು. ಈ ರೀತಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು.